ಪುಸ್ತಕ ಓದಿನಿಂದ ವ್ಯಕ್ತಿಯ ವ್ಯಕ್ತಿತ್ವ ವಿಕಸನ. ಭಾಲ್ಕಿಯಲ್ಲಿ ಪ್ರೊಫೆಸರ್ ಅಕ್ಷಯ್ ಮುದ್ದಾ. ಪುಸ್ತಕ ಓದಿನಿಂದ ವ್ಯಕ್ತಿಯ ವ್ಯಕ್ತಿತ್ವ ವಿಕಸನವಾಗುತ್ತದೆ. ಆದ್ದರಿಂದ ಪಾಲಕ ಶಿಕ್ಷಕರು ಮೊಬೈಲ್ ಗೀಳು ತೊರೆದು ವಿದ್ಯಾರ್ಥಿಗಳು ಮಕ್ಕಳಿಗೆ ಮಾದರಿ ಆಗಬೇಕು ಎಂದು ಪ್ರೊಫೆಸರ್ ಅಕ್ಷಯ್ ಎಸ್ ಮುದ್ದಾ ಅವರು ಅಭಿಪ್ರಾಯಪಟ್ಟರು. ಭಾಲ್ಕಿ ಪಟ್ಟಣದ ಸದ್ಗುರು ವಿದ್ಯಾಲಯದಲ್ಲಿ ಸೋಮವಾರ ಆಯೋಜಿಸಿದ್ದ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ವಿದ್ಯಾಲಯದ ಪ್ರಾಚಾರ್ಯರು ಹಾಗೂ ಸಿಬ್ಬಂದಿ ಜೊತೆಗೆ ವಿಶೇಷವಾಗಿ ಹೃದಯ ತಜ್ಞ ಡಾಕ್ಟರ್ ಸಜ್ಜಲ್ ಬಳತೆ ಅವರನ್ನು ಸನ್ಮಾನಿಸಿ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಹಿರಿಯ ಸಾಹಿತಿ ಎಂ ಸೋಮನಾಥ್
ಗಣರಾಜ್ಯೋತ್ಸವದ ಜೊತೆಗೆ ಒಂದು ಜಾತ್ರೆ ಇರ್ತದೆ ನಮ್ಮಲ್ಲಿ. ಯಾವ ಜಾತ್ರೆ ಇರ್ತದೆ?
ಶ್ರೀ ವೀರಭದ್ರೇಶ್ವರ ಜಾತ್ರೆ. ವೀರಭದ್ರೇಶ್ವರ ಜಾತ್ರೆ.
ವೀರಭದ್ರೇಶ್ವರ ಜಾತ್ರೆ. ಎಲ್ಲ ಇಲ್ಲಿ ಫ್ಲಾಗ್ ಹಾಸ್ಟಿಂಗ್ ಮಾಡ್ರಿ, ಕಾರ್ಯಕ್ರಮ ಮಾಡ್ರಿ, ವೀರಭದ್ರೇಶ್ವರ ಜಾತ್ರೆಗೆ ಹೋಗ್ರಿ. ಈ ಸಲ ಇನ್ನೊಂದು ಜಾತ್ರೆ ಬಂದದು. ಯಾವ ಜಾತ್ರೆ ಬಂದದ? ಪುಸ್ತಕ ಜಾತ್ರೆ ಬಂದದು. ಅದು ಮೊದಲನೇ ಸಲ. ಯಾಕೆ ಪುಸ್ತಕ ಜಾತ್ರೆ ಬೀದರಿಗೆ ಆಯೋಜನೆ ಮಾಡ್ಯಾರ ಅಂದ್ರೆ, ವೀರಕಪುತ್ರ ಶ್ರೀನಿವಾಸ್ ಅನ್ನೋರು ಮೊದಲನೇ ಸಲ ಬೆಂಗಳೂರಿನಲ್ಲಿ ವೀರಲೋಕ ಪುಸ್ತಕ ಸಂತೆ ಅಂತ ಮಾಡಿದರು. ಅದು ಮೊದಲನೇ ಸಲ ಜಯನಗರದಲ್ಲಿ ಮಾಡಿದರು. ಅಲ್ಲಿ ಬಂದಂತಹ ಜನಸಂಖ್ಯೆ 2 ಲಕ್ಷ ಜನ. ಒಂದು ಅಥವಾ 2 ದಿನದ ಪುಸ್ತಕ ಸಂತೆಗೆ 2 ಲಕ್ಷ ಜನ, 3 ಕೋಟಿಯ ಪುಸ್ತಕಗಳನ್ನು ಅವರು ಮಾರಾಟ ಮಾಡಿದರು. ಅದು ಮೂರು ಪುಸ್ತಕ ಸಂತೆಗಳು ಬೆಂಗಳೂರಿನಲ್ಲೇ ಮುಗೀತು. ಬೆಂಗಳೂರು ಆ ಕಡೆ ಭಾಗದವ್ರಿಗೆ ಪುಸ್ತಕ ಆಸಕ್ತಿ ಬಹಳ ಇತ್ತು, ಅವರೆಲ್ಲ ತಗೊಂಡ್ರು. ಭಾಲ್ಕಿ ಹಿರೇಮಠ ಸಂಸ್ಥಾನದವರು, ಕನ್ನಡ ಸಾಹಿತ್ಯ ಪರಿಷತ್ತಿನವರು ಅವರಿಗೆ ಕೇಳಿ ಬೀದರ್ನಲ್ಲಿ ಒಂದು ಸಂತೆ ಮಾಡ್ರಿ ಅಂತ ಹೇಳಿದ್ದಕ್ಕೆ, ಕಳೆದ 2 ದಿವಸ ಮತ್ತು ಇವತ್ತು ಕೊನೆಯ ದಿನ ಪುಸ್ತಕ ಸಂತೆ ಬೀದರ್ನಲ್ಲಿ ನಡೀತಾ ಇದೆ. ಒಟ್ಟು 64 ಮಳಿಗೆಗಳಿವೆ. ಆಯಾ ಭಾಗದ ಪಬ್ಲಿಷರ್ಸ್ಗಳು ಎಲ್ಲರೂ ಬಂದಾರ. ಪುಸ್ತಕದಲ್ಲಿ 1 ಲಕ್ಷ ಪುಸ್ತಕ ಬೀದರ್ ಜನರಿಗಾಗೆ ಖರೀದಿ ಮಾಡ್ರಿ ಅಂತ ತಂದಾರ ಮತ್ತು ವಿಶೇಷ ರಿಯಾಯಿತಿಗಳ ಜೊತೆಗೆ ತಂದಾರ. ಆದರೆ ವೀರಭದ್ರೇಶ್ವರ ಜಾತ್ರೆಗೆ, ಮತ್ತೊಂದು ಜಾತ್ರೆಗೆ, ಆಟ ಸಾಮಾನು ತಗೊಂಬ ಜಾತ್ರೆಗೆ ಎಷ್ಟು ಜನ ಇರ್ತಾರೋ ಅಷ್ಟು ಜನ ಅಲ್ಲಿಲ್ಲ. ಅಂದರೆ ಸಾಹಿತ್ಯ ಓದೋರು, ಸಾಹಿತ್ಯ ಆಸಕ್ತರು ಕಮ್ಮಿ ಹರ ಅಂತ ತೋರಿಸ್ಕೊಡ್ಲತ್ತದ. ಅದಕ್ಕೆ ನಂದೊಂದು ರಿಕ್ವೆಸ್ಟ್ ಏನದ, ಯಾಕೆ ಪುಸ್ತಕ ಓದಬೇಕು ಅಂತಲೂ ಹೇಳ್ತೀನಿ. ಎಲ್ಲರಿಗೂ 24 ಅವರ್ಸ್ ನಮಗೆ ಭೀ ಅದ, ನಿಮಗೆ ಭೀ ಅದ. ಎಲ್ಲರೂ ಬುಕ್ ಓದ್ತಾರೆ, ಓದೋರು ಓದ್ತಾರೆ, ಓದೋದವ್ರು ಇಲ್ಲ. ಬಟ್ ಹಂಗಂತೇಳಿ ನೀವು ನಿಮಗಾಗಿ ಟೈಮ್ ಕೊಡ್ಲತ್ತೀರೇನು ಕೊಡ್ಲತ್ತಿಲ್ಲ. ಬೆಳಗ್ಗೆ ಏಳ್ತೀರಿ, ಮಕ್ಕಳಿಗೆ ತಿಂಡಿ ಮಾಡ್ತೀರಿ, ರೆಡಿ ಮಾಡ್ತೀರಿ, ನೀವು ರೆಡಿ ಆಗ್ತೀರಿ, ಶಾಲೆಗೆ ಬರ್ತೀರಿ, ಮತ್ತೆ ಮನೆಗೆ ಹೋಗ್ತೀರಿ, ಅಡುಗೆ ಮಾಡಿ ಮಕ್ಕೋತೀರಿ. ಅದ್ರ ಟೈಮ್ನೊಳಗೆ ಮೊಬೈಲ್ ಎಲ್ಲರೂ ನೋಡ್ತೇವೆ, ಎಲ್ಲರೂ ಸ್ಟೇಟಸ್ ಇಡ್ತೇವೆ, ಎಲ್ಲರೂ ರೀಲ್ಸ್ ನೋಡ್ತೇವೆ, ಎಲ್ಲರೇ ನನಗೆ ಹಿಡ್ಕೊಂಡೆ.
ಆ ಎಲ್ಲದರ ಒಳಗಾಗಿ ನಾವು ಜನವರಿ 1ನೇ ತಾರೀಕಿಗೆ ಒಂದು ವಾಟ್ಸಪ್ ಗ್ರೂಪ್ ಬಂತು. ಅದರಲ್ಲಿ 390 ಜನ ಏನೋ ಇದ್ದೆವು. ಅವ್ರದ್ದು ರೂಲ್ಸ್ ಒಂದೇ, ಪ್ರತಿದಿನ ಕನಿಷ್ಠ 20 ಪೇಜ್ ಓದಬೇಕು. ಅದು ಏನೇ ಅಟಟಿ ಇರಲಿ, ರೂಲ್ಸ್ ಒಂದೇ, ಪ್ರತಿದಿನ ಕನಿಷ್ಠ 20 ಪೇಜ್. ನೀವು ಯಾವುದೇ ಬುಕ್ ಓದ್ರಿ, ಸಾಹಿತ್ಯಕ್ಕೆ ಸಂಬಂಧಪಟ್ಟಿದ್ದು ಓದ್ರಿ, ನೀವು ಸಿಲೆಬಸ್ಸಿಗೆ ಸಂಬಂಧಪಟ್ಟಿದ್ದು ಓದ್ರಿ, ಓದ್ಲಿಲ್ಲ ಅಂದ್ರೆ ಏನು ಆಯ್ತದ್ರಿ, 3 ದಿನ ನೋಡ್ತಾರೆ ಅವ್ರು. ನೀವು ಪ್ರತಿದಿನ ಅಪ್ಡೇಟ್ ಮಾಡಬೇಕು, ಯಾವ ಬುಕ್ಕು ಯಾವ ಆಥರ್ ಬರೆದಿದ್ದು, ಯಾವ ಪೇಜ್ನಿಂದ ಶುರು ಮಾಡಿರಿ, ಯಾವ ಪೇಜಿಗೆ ಎಂಡ್ ಮಾಡಿರಿ, ಪ್ರತಿದಿನ ಅದ್ರಾಗ ಹಾಕೋತ ಹೋಗ್ಬೇಕು. ಒಂದು ಗೂಗಲ್ ಫಾರ್ಮ್ ಅದ, ಅದ್ರಾಗ ಹಾಕೋತ ಹೋಗ್ಬೇಕು. 3 ದಿನ ಹಾಕಿಲ್ಲ ಅಂದ್ರೆ ಆ ಗ್ರೂಪ್ದಾಗಿಂದ ತೆಗೆದಾಕ್ತಾರೆ. ಅದ್ರಾಗ ಪ್ರತಿದಿನ ಒಬ್ರೊಬ್ರು ಇಷ್ಟು ಹಾಕ್ಲತ್ತಾರ, ಒಬ್ರೊಬ್ರು ಒಂದೇ ದಿನ ಒಂದು ಪುಸ್ತಕ ಓದೋರಾಗ್ಯಾರ. ಒಂದೇ ದಿನ ಒಂದು ಪುಸ್ತಕ ಓದ, ಅವ್ರಿಗೂ ಟೈಮ್ ಅದಾನೆ, ಅವ್ರಿಗೂ 24 ಗಂಟೆ ಅದ, ಅವರು ಡ್ಯೂಟಿ ಮಾಡೋರ, ಅವ್ರಿಗೂ ಕೆಲಸ ಅವ ಎಲ್ಲ ಅವ. ಅದ್ರೊಳಗಾಗಿನೂ ಅವ್ರ ಟೈಮ್ ಕೊಡ್ಲತ್ತಾರ. ಹಂಗಾಗಿ ನಂದು ಒಂದು ಪುಸ್ತಕ ಮುಗೀತು ಜನವರಿ ಒಂದೇ ತಿಂಗಳಲ್ಲಿ. 715 ಪೇಜಿಂದ ಒಂದು ಬುಕ್ ಇತ್ತು, ಅದು ಮುಗೀತು. ನಿನ್ನೆ ಅರ್ಧ ಮುಗೀತು ಮತ್ತೊಂದು. ಅಂದ್ರೆ ಆಸಕ್ತಿ ನೀವು ಹೆಂಗ್ ಬೆಳೆಸ್ಕೋತೀರಿ ಅದ್ರ ಮೇಲದ. ಇವತ್ತು ಹೆಂಗೋ ಈಗ 11 ಗಂಟೆ ತನಕ ನಾವು ಬಿಡ್ತೇವೆ, ಹೆಂಗೋ ಅದ್ರ ಕಡೆ ಫ್ರೀ ಅದ ಬೀದರ್ಕ್ ಹೋಗ್ಲಕ್, ಗ್ರೂಪ್ ಮಾಡ್ಕೊಂಡು ಹೋಗ್ರಿ, ಹಾಳೇನಿಲ್ಲ. 100ರಿಂದ ಪುಸ್ತಕಗಳು ಚಾಲು ಅವ. 64 ಮಳಿಗೆ 1 ಲಕ್ಷ ಪುಸ್ತಕವ. ಬರೇ ಪುಸ್ತಕದ ಮುಖಪುಟ ಹಿಂಪುಟ ಎರಡು ಓದ್ರಿ. ನಿಮ್ಗೆ ಯಾವ್ದಾರ ತಗೋಬೇಕನ್ನಿಸ್ತು ಅಂದ್ರೆ 10 ಮಂದಿ ಕುಂತ್ರೆ 10 ಪುಸ್ತಕ ತಗೋತೀರಿ. 150ರಿಂದ 200 ರೂಪಾಯಿ, ಹೆಚ್ಚೇನು ಖರ್ಚಿಲ್ಲ. ಒಂದು 20 ಪುಸ್ತಕ ಜಮಾ ಆಯ್ತು ನಿಮ್ಮಲ್ಲಿ ಎಲ್ಲರ ಮೇಲೆ ಎಕ್ಸ್ಚೇಂಜ್ ಮಾಡ್ಕೊಂಡು ಓದ್ರಿ. ತಂದಿನ ಮೇಲೆ 200 ರೂಪಾಯಿ ಖರ್ಚೇ ಮಾಡಿದ ಮೇಲೆ ಓದ್ಬೇಕು ಅನಿಸ್ತದ. ಮೊನ್ನೆ ಹೋಗಿದ್ದ 30 ಪುಸ್ತಕ ತಂದಿದ್ದ ಶುಕ್ರವಾರ ದಿನ.
ಅಬ್ಬೋ!
ಒಂದು ಬುಕ್ ಭಾಳ ಚಲೋ ಅನ್ನಿಸ್ತು.
ಇಲ್ಲೇ ಶಾಲೆಗೆ ತಂದು ಕೂಡ ಓದ್ತೀವಿ.
ಮಕ್ಕಳ ಹತ್ರನೂ ಸ್ವಲ್ಪ ಮಾತಾಡಿ ಪ್ಲೀಸ್, ಇದು ನಿಮ್ಮ ಮನೆಗೆ ಸಂಬಂಧಪಟ್ಟಿದ್ದು, ಶಾಲೆಗೆ ಸಂಬಂಧಪಟ್ಟಿದ್ದು. ಅವ್ರು ಹೇಳ್ತಾರ, ಈ ಪುಸ್ತಕ ಮಕ್ಕಳನ್ನ ಪ್ರೀತಿಸೋರಿಗೆ. ಯಾರ್ಯಾರಿಗೆ ಅಂದ್ರೆ ಮಕ್ಕಳು ಯಾಕೆ ಬುಕ್ ಓದಬೇಕು ಅಥವಾ ನೀವು ಓದುವ ಹವ್ಯಾಸದಿಂದ ಮಕ್ಕಳಿಗೆ ಏನ್ ಚೇಂಜಸ್ ಆಗ್ತದ ಅಂತ. ತಾಳ್ಮೆ ಇರಲಿ, ಕೋಪ ಇರಲಿ, ನಿಮ್ಮದೇ ಹೋಲಿಕೆ, ಅಂದ್ರೆ ಇದು ನಿಮ್ಮ ಮಕ್ಕಳ ಬಗ್ಗೆ. ಕಳ್ಳತನವಿರಲಿ, ಸುಳ್ಳುತನವಿರಲಿ, ನಿಮ್ಮದೇ ಪಾತ್ರ. ಪ್ರೀತಿ ಇರಲಿ, ದಾರ್ಷ್ಟ್ಯವಿರಲಿ, ನಿಮ್ಮದೇ ಪಡಿಯಚ್ಚು. ಸ್ಪರ್ಧಾ ಮನೋಭಾವ, ಕೀಳರಿಮೆ ನಿಮ್ಮದೇ ಪ್ರತಿಬಿಂಬ. ಆರೋಗ್ಯವಿರಲಿ, ಅನಾರೋಗ್ಯವಿರಲಿ, ನಿಮ್ಮದೇ ಪೋಷಣೆ. ಓದಿನ ಬಗ್ಗೆ ಪ್ರೀತಿ, ಅಸಡ್ಡೆ ನೀವೇ ಮಾದರಿ. ಜಗತ್ತನ್ನು ಪ್ರೀತಿಸಲಿ, ದ್ವೇಷಿಸಲಿ, ನಿಮ್ಮದೇ ಪ್ರತಿರೂಪ. ಆಟೋಟಗಳು, ದುಶ್ಚಟಗಳು ನೀವೇ ಆದರ್ಶ. ಕುಟುಂಬದ ಬಗ್ಗೆ ಗೌರವ, ಹಿರಿಯರ ಕಾಳಜಿ ನಿಮ್ಮದೇ ಪ್ರಕೃತಿ. ಎಲ್ಲರತ್ರ ಅದೆಷ್ಟು ಚೆನ್ನಾಗಿ ಮಾತಾಡ್ತೀರಿ ನೀವು, ಬೇಕಾದರೆ ಗಂಟೆಗಟ್ಟಲೆ ಮಾತಾಡ್ತೀರಿ. ಎಲ್ರಿಗೂ ನಿಮ್ಮ ಹತ್ರ ಮಾತಾಡೋದು ಅಂದ್ರೆ ತುಂಬಾ ಇಷ್ಟ, ನಿಮ್ಮ ಮಕ್ಕಳಿಗೂ ಕೂಡ. ಮಕ್ಕಳ ಹತ್ರ ಸ್ವಲ್ಪ ಮಾತಾಡಿ ಪ್ಲೀಸ್. ಇದು ಒಂದು ಬುಕ್ ಅದ, 150 ರೂಪಾಯಿ. ಈ ಲೇಖಕರದು ಎಲ್ಲಾ ಪುಸ್ತಕಗಳು ಸಂಸಾರಕ್ಕೆ, ಮಕ್ಕಳ ಪೋಷಣೆಗೆ, ಮಕ್ಕಳಿಗೆ ಓದಿಸುವಿಕೆಗೆ ಸಂಬಂಧಪಟ್ಟಿದ್ದವ. ಅದಕ್ಕೆ ಟೈಮ್ ತೆಗೀರಿ. ಒಂದು ನಿಮಗೊಂದು ಓಡಾಟನೂ ಆಗ್ತದ, ಒಂದು ಸಂತೆ ನೋಡಿದಂಗೂ ಆಗ್ತದ.
ತಾಸು 2 ತಾಸು ಟೈಮ್ ತೆಗೆದು ಹೆಂಗೂ ಗ್ರೂಪ್ ಇದ್ದೀರಿ, ಹೋಗಿ ಅಷ್ಟು ಮಾಡಿದ್ರೆ ಒಂದು 10-15 ಬುಕ್ಗಳು ಆಗ್ತಾವ, ಓದ್ತೀರಿ. ಅದಕ್ಕೆ ಈ ಸಂದರ್ಭದಿಂದ ಮುಂದಿನ 9, 10, 11 ತಿಂಗಳವ, ಪ್ರತಿ ತಿಂಗಳು ಕನಿಷ್ಠ ಒಂದೇ ಬುಕ್ ಓದ್ತಾ ಅಂತ ನೀವು ನೀವೇ ಒಂದು ಇದು ಮಾಡ್ಕೋರಿ. ಅಲ್ಲಿ ಯಾರಿಗೇನು ತೋರಿಸ್ಬೇಕಾಗಿಲ್ಲ ಅಥವಾ ಯಾರಿಗೇನು ಪ್ರೂವ್ ಮಾಡಬೇಕಾಗಿಲ್ಲ. ನೀವು ಓದೋದ್ರಿಂದ ಮಕ್ಕಳಿಗೆ ಹೇಳ್ತೀರಿ, ಹೇ ಇಂಥ ಪುಸ್ತಕ ಚಂದದ, ನೀವು ಓದ್ರಿ, ಅಥವಾ ನೀವು ಓದೋದ್ರಿಂದ ನಿಮ್ಮ ಮನೆಯ ವಾತಾವರಣಗಳು ಬದಲಾಗ್ತಾವ. ಯಾಕಂದ್ರೆ ನಾವೆಲ್ಲರೂ ನಾವೇ ಅನುಭವಿಸಬೇಕು ಅಂತಿಲ್ಲ, ಅನುಭವಿಸಿದವರು ಬರೆದಿದ್ದು ಹೋದ್ರೇನೆ ನಾವೆಷ್ಟೋ ಬದಲಾವಣೆಗಳಾಗ್ತಾವ. ಸೊ ಹಂಗಾಗಿ ಈ ಗಣರಾಜ್ಯೋತ್ಸವದಂದು ಅದು ಒಂದು ಕೆಲಸ ಮಾಡಿದ್ರೆ ಬಹಳ ಒಳ್ಳೆಯದು. ಅದ್ರ ಜೊತೆಗೆ ನೀವು ಓದಕ್ಕೆ ಸ್ಟಾರ್ಟ್ ಮಾಡಿದ್ರಿ ಅಂದ್ರೆ ಹೈಸ್ಕೂಲ್ದಿಂದ ಮಕ್ಕಳು ತಂತಾನೆ ಪರಿವರ್ತನೆ ಆಗ್ತಾರ. ಸೊ ನಿನ್ನೆ ಕಲರ್ಸ್ ಕನ್ನಡದಲ್ಲಿ ಒಂದು ಅಜ್ಜಿ ಬಂದಿದ್ರು, 85 ವರ್ಷದ ಅಜ್ಜಿ, ಗುರಮ್ಮ ಸಂಕಿನ ಮಠ ಅಂತೇಳಿ.
ಗುರು
ಆಕೆ ಅದೇ ಹೇಳ್ತಾಳೆ, ಒಂದು ಹೆಣ್ಣು ಕಲಿತರೆ ಎಷ್ಟು ಬದಲಾಗ್ತದ, ಹೆಣ್ಣಿಗೆ ಸಾಕ್ಷರತೆ ಯಾಕೆ ಬೇಕು ಅಂತ ಹೇಳ್ತಾಳೆ ಆಕಿ.
ಶಾಲೆ.
85 ವರ್ಷದ ಅಜ್ಜಿ ಅಳ, ಆಕಿನ 9ನೇ ವಯಸ್ಸಿಗೆ ಆಕಿಗೆ ಮದುವೆ ಮಾಡ್ತಾರಂತ. ಆಕಿನ ಒಂದು ಎಡಗಣ್ಣು ಸ್ವಲ್ಪ ಪ್ರಾಬ್ಲಮ್ ಇರ್ತದ, ಮುಂದೆ ನನಗೆ ನನ್ನ ಮಗಳಿಗೆ ಗಂಡು ಕೊಡ್ತಾರೋ ಕೊಡಲ್ಲ ಅಂತ ಹೇಳಿ 9ನೇ ವಯಸ್ಸಿಗೆ ಆಕಿಗೆ ಮದುವೆ ಮಾಡ್ತಾರ.
ಯಾಸ್ ಯಾಸ್
11ನೇ ವಯಸ್ಸಿಗೆ ಆಕಿ ವಿಧವೆ ಆಗ್ತಾಳ.
ಹ್ಮ್.
ನೋಡ್ರಿ, ಯಾವ ವಯಸ್ಸು, ತಿಳಿಯೋ ವಯಸ್ಸನೂ ಅಲ್ಲ, ತಿಳಿಯಲ್ದ ವಯಸ್ಸನೂ ಅಲ್ಲ. 9ನೇ ವಯಸ್ಸಿಗೆ ಮದುವೆ, 11ನೇ ವಯಸ್ಸಿಗೆ ಆಕೆ ವಿಧವೆ ಆಗ್ತಾಳೆ. ಆದ ನಂತರ ಆಕಿ ಈಗ ವಿಧವೆ ಆದ್ಮೇಲೆ ಅವರು ಬಹಳ ಆಸ್ತಿವಂತರಿದ್ರು. ಆಕಿನ ಗಂಡನ ವಯಸ್ಸು 45 ಇತ್ತಂತ. 9ನೇ ವಯಸ್ಸಿಗೆ ಈಕಿಗೆ ಮದುವೆ ಮಾಡಿದಾಗ ಆಕಿನ ಗಂಡನ ವಯಸ್ಸು 45 ಇತ್ತು. ಬಹಳ ಆಸ್ತಿವಂತರರ ಶ್ರೀಮಂತರರ ಅಂತ ಮದುವೆ ಮಾಡ್ತಾರ. ಹೊರಪ್ಪ ಅಂತನಂತ, ಬೇಡ ನನಗೆ ಆಸ್ತಿ ತಗೊಂಡು ಬರೋದೇನಿಲ್ಲ, ನನ್ನ ಮಗಳಿಗೆ ನಾ ಸಾಕ್ತೀನಿ ಅಂತ ಮನೆಗೆ ತರ್ತಾನ. ಬಾಗಲಕೋಟೆಯ ಆ ಅಜ್ಜಿ ಆಕಿ ಮುಂದೆ ಏನ್ ಮಾಡ್ತಾಳೆ ಅಂದ್ರೆ, ಬೆಳಗ್ಗೆ ಅಂಗನವಾಡಿಯಲ್ಲಿ ಮಕ್ಕಳಿಗೆ ಕಲಿಸಿ, ಸಾಯಂಕಾಲ ಅಬಲೆಯರಿಗೆ ಮತ್ತು ವಿಧವೆಯರಿಗೆ, ಯಾರ ಹೆಣ್ಮಕ್ಳು ಕೈಲಾಗಲ್ದವ್ರು ಇರ್ತಾರ ಅಥವಾ ಮನೆಯಿಂದ ಕಷ್ಟದಿಂದ ಹೊರಗೆ ಬಂದವರು ಇರ್ತಾರ, ಅಂಥವರಿಗೆ ಹೊಲಿಗೆ ಕಲಿಸಿ ಇಡೀ ಅವರ ಗ್ರಾಮದಲ್ಲಿ ಎಷ್ಟೋ ಜನ ಹೆಣ್ಮಕ್ಳಿಗೆ ಒಳ್ಳೇದು ಮಾಡೋದಕ್ಕೆ ಆ ಅಜ್ಜಿ 200 ಬಾಲ್ಯ ವಿವಾಹ ಆಕಿ ಖುದ್ದು ತಡೆದಾಳಂತ, ಮಾಡಬೇಡ್ರಿ ಮದಿ ಸಣ್ಣ ವಯಸ್ಸಿನಾಗ ಅಂತೇಳಿ. ಸೊ ಅಂತ ಅಜ್ಜಿಗೆ ನಿನ್ನೆ ಕಲರ್ಸ್ ಕನ್ನಡದಲ್ಲಿ ಹೆಮ್ಮೆಯ ಕನ್ನಡಿಗ ಅಂತೇಳಿ ವರ್ಷದ ಪ್ರಶಸ್ತಿ ಕೊಟ್ಟರು. ಆಕಿ ಅದೇ ಹೇಳಿದಳು, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಲ್ಲಕ್ಕೆ ನಾನೇ ಉದಾಹರಣೆ. ಅದಕ್ಕೆಲ್ಲ ಹೆಣ್ಮಕ್ಳು ವಿದ್ಯಾಭ್ಯಾಸ ಇಲ್ಲ.